ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ ಸ್ನೇಹಿತರೆ? ನಾನು ನಿಮ್ಮ ಪ್ರೀತಿಯ ರಾಯರ ಮಗಳು ಗೌರಿ ಅಮ್ಮ. ನಾನು ಇವತ್ತು ಬಾಳೆಹಣ್ಣಿನ ದೋಸೆ ಮಾಡ್ತಾ ಇದ್ದೇನೆ. ಹಾಗಾದರೆ ಇನ್ನೇಕೆ ತಡ, ಅದಕ್ಕೆ ಏನಾದರೂ ಸಾಮಗ್ರಿ ಬೇಕಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲನೇದಾಗಿ ರೇಷನ್ ಅಕ್ಕಿ ಒಂದು ಲೋಟ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ನಾನು ಒಂದು ಲೋಟ ತೊಗೊಂಡಿದ್ದೀನಿ. ಅದನ್ನೀಗ ಚೆನ್ನಾಗಿ ತೊಳ್ಕೊಬೇಕು. ಚೆನ್ನಾಗಿ ತೊಳ್ಕೊಂಡು ಒಂದು ಮೂರು ಅಥವಾ ನಾಲ್ಕು ಗಂಟೆ ಕಾಲ ನೆನೆ ಹಾಕಬೇಕು. ಬಾಳೆಹಣ್ಣು ತೊಗೊಂಡಿದ್ದೀನಿ ಮತ್ತು ನೋಡಿ ಈಗ ಬಾಳೆಹಣ್ಣು ಕಟ್ ಮಾಡ್ಕೊಂಡಾಗಿದೆ. ಬೆಲ್ಲ ತುರಿದಿಟ್ಕೊಂಡಿದ್ದೀನಿ. ಉಪ್ಪು, ಬೆಲ್ಲ, ತೆಂಗಿನ ತುರಿ, ಬಾಳೆಹಣ್ಣು ಇದಿಷ್ಟನ್ನು ಹಾಕಿ ನುಣ್ಣಗೆ ರುಬ್ಕೋಬೇಕು. ಇದನ್ನೆಲ್ಲ ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದರ ಜೊತೆ ಅಕ್ಕಿನೂ ಸಹ ಹಾಕ್ಕೊಳ್ಬೇಕು. ಸ್ವಲ್ಪ ನೀರು ಜಾಸ್ತಿ ಹಾಕ್ಕೋಬಾರ್ದು, ನೀರು ಸ್ವಲ್ಪ ಕಡಿಮೆನೇ ಇರಲಿ. ಯಾಕಂದರೆ ಬಾಳೆಹಣ್ಣು ಬೆಲ್ಲ ನೀರು ಬಿಡುತ್ತೆ. ಈಗ ನುಣ್ಣಗೆ ರುಬ್ಕೊಂಡಾಗಿದೆ. ಈಗ ಇದಕ್ಕೆ ಉಪ್ಪು ಮತ್ತು ಸೇರಿಸೋ ಅಗತ್ಯ ಇಲ್ಲ. ಆವಾಗಲೇ ಅಕ್ಕಿ ರುಬ್ಬುವಾಗಲೇ ಹಾಕ್ಕೊಂಡಿದ್ದೆ ನಾನು. ನೋಡಿ, ಜಾಸ್ತಿ ಹಿಟ್ಟು ತೆಳ್ಳಗೆ ಮಾಡ್ಕೋಬಾರ್ದು, ಸ್ವಲ್ಪ ಗಟ್ಟಿಯೇ ಇರಲಿ. ಯಾಕಂದರೆ ಬೆಲ್ಲ ಎಲ್ಲ ಹಾಕೋದು ಹಾಕಿದ್ರಿಂದ ಸ್ವಲ್ಪ ಹಿಟ್ಟು ಗಟ್ಟಿ ಇದ್ದರೆ ಚೆನ್ನಾಗಿರ್ತದೆ. ಇಲ್ಲಾಂದರೆ ಅದು ಎದ್ದು ಬರೋದಿಲ್ಲ, ತಳ ಹಿಡ್ಕೊಂಡು ಬಿಡುತ್ತೆ, ಸೀದೋಗುತ್ತೆ. ನೋಡಿ, ಈಗ ಬಂಡಿಗೆ ಎಣ್ಣೆ ಹಾಕ್ಕೊಂಡು ಈಗ ದೋಸೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಇಷ್ಟು ದಪ್ಪ ಗಟ್ಟಿ ಇರಬೇಕು ಹಿಟ್ಟು. ತೆಳು ಮಾಡ್ಕೋಬೋದು, ಆದರೆ ದೋಸೆ ಚೆನ್ನಾಗಿ ಬರಲ್ಲ, ಎದ್ದು ಬರಲ್ಲ. ಅದಕ್ಕೋಸ್ಕರ ಸ್ವಲ್ಪ ಇಷ್ಟೇ ನೀರು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ದಪ್ಪ ಇರಬೇಕಾಗುತ್ತೆ, ಹಿಟ್ಟು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಜಾಸ್ತಿ ತೆಳು ಮಾಡೋದಕ್ಕೆ ಆಗೋದಲ್ಲ ಆಗಲ್ಲ, ಇದು ಸ್ವಲ್ಪ ದಪ್ಪನೇ ಇರಬೇಕು. ಈಗ ಮುಚ್ಚಳ ಮುಚ್ಕೋಬೇಕು. ನೋಡಿ ಈಗ ಈಗ ನೋಡಿ ದೋಸೆ ರೆಡಿಯಾಗಿದೆ. ಇದಕ್ಕೆ ತುಪ್ಪ ಅಥವಾ ತುಪ್ಪ ಏನು ಬೇಕಂತ ಇಲ್ಲ. ಅದಕ್ಕೆ ಸ್ವಲ್ಪ ಕಾಯಿ ಮತ್ತು ತೆಂಗಿನ ತುರಿ ಎಲ್ಲ ಹಾಕಿ, ತೆಂಗಿನ ತುರಿ ಬೆಲ್ಲ ಎಲ್ಲ ಹಾಕಿದ್ನಲ್ಲ, ಅದರಿಂದ ಏನು ಬೇಕಾಗಿಲ್ಲ. ಚಟ್ನಿ ಬೇಕಾದರೆ ಖಾರವಾಗಿ ಮಾಡ್ಕೋಬೋದು. ನೋಡಿ, ಈ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.